Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. ತುಂಬ useful and very informative vlog ಇದಾಗಿರುತ್ತೆ. ಹೌದು, ಎಲ್ಲ ಹೆಣ್ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ವರ್ಕಿಂಗ್ ವಿಮನ್ ಇರ್ಬೋದು ಅಥವಾ ಮನೆಯಲ್ಲಿ ಇರುವಂಥ home ಮೇಕರ್ಸ್ ಇರ್ಬೋದು. Home ಮೇಕರ್ಸ್ ಅಂತ ನಾವು ಕನ್ಸಿಡರ್ ಮಾಡೋದಕ್ಕಿಂತ ಅವ್ರನ್ನೂ ಕೂಡ ವರ್ಕಿಂಗ್ ವುಮನ್ ಅಂತಲೇ ನಾನು ಅನ್ಕೋತೀನಿ. ವರ್ಕಿಂಗ್ ವುಮನ್ ಅಷ್ಟೇ ರೆಸ್ಪಾನ್ಸಿಬಿಲಿಟೀಸ್ ಇವರು ಕೂಡ ತಗೊಳ್ತಾ ಇರ್ತಾರೆ. ತುಂಬಾ ಜವಾಬ್ದಾರಿ ಹೆಣ್ಣಿಗೆ, ಹೆಣ್ಣಿನ ಹೆಗಲ ಮೇಲೆ ಬಿದ್ದಿರುತ್ತೆ. ಸೊ ಹೀಗಿರುವಾಗ ಅವ್ರು ಬೇರೆ ಇವ್ರು ಬೇರೆ ಅಂತಲ್ಲ, ನಾವೆಲ್ಲ ಹೆಣ್ಣು ಕುಲನೇ ಒಂದು ಅಂತ ನಾ ಹೇಳ್ತೀನಿ. ಚಿಕ್ಕ ಮಗುವಿಂದ ಹಿಡಿದು ನಾವು ಕೊನೆ ಉಸಿರಿರೋವರೆಗೂ ಒಂದೇ ಒಂದು, ಅದೇ ಹೇಳ್ತಲ್ಲ, ಹೆಣ್ಣು ಅನ್ನೋದು ಒಂದು ಕ್ಯಾಟಗರಿ, ಅದು ಒಂದೇ ತರ ಇರ್ತೀವಿ ನಾವು ಎಲ್ರೂ. ಸೊ ಎಲ್ಲ ಹೆಣ್ಮಕ್ಳಿಗೆ ಇವತ್ತು ಯೂಸ್ಫುಲ್ ಆಗಿರೋ ವಿಡಿಯೋ ಇದಾಗಿರುತ್ತೆ. ತಮ್ಮನೇಲಿ ನೋಡಿದ್ರೆ ನಿಮ್ಗೂ ಗೊತ್ತಾಗಿರುತ್ತೆ. ಹೌದು, ಒಂದಷ್ಟು ಪಾಯಿಂಟ್ಸ್ನ ಹೇಳ್ತೀನಿ. ಈ ಪಾಯಿಂಟ್ಸ್ಗಳಿಂದ ನಿಮ್ಗೆ ಆಚೆ ಕಡೆ ಕೆಲ್ಸಕ್ಕೆ ಹೋಗೋರ್ಗಾಯ್ತು, ಮನೇಲಿರೋರ್ಗಾಯ್ತು, ಕೆಲಸ ಬೇಗ ಬೇಗ ಆಗ್ಬೇಕು ಅಷ್ಟೇ ನಮ್ಗೆ ಬೇಕಾಗಿರೋದಲ್ವಾ. ಏನ್ ಮಾಡ್ಬೇಕು ಇದಕ್ಕೆ ಅನ್ನೋದಕ್ಕೆ ನಾನಿವತ್ತು ಒಂದಷ್ಟು ಪಾಯಿಂಟ್ಸ್ನ ಹೇಳ್ತೀನಿ. ಆ ವರ್ಕಿಂಗ್ ವುಮನ್ಗಳಿಗೂ ಕೂಡ ಇದು ತುಂಬಾ ಈಸಿ, ಹೆಲ್ಪ್ಫುಲ್ ಆಗಿರುತ್ತೆ. ಮನೇಲಿರೋರ್ಗೂ ಕೂಡ ಬೇಗ ಬೇಗ ಕೆಲಸ ಮುಗಿಯುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಕಂಪ್ಲೀಟ್ ಆಗಿ vlog ನೋಡಿ, ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ. ಹಾಗೆ ನಂಗೆ ಇನ್ನೊಂದು ವಿಚಾರ ಹೇಳ್ಬೇಕಿತ್ತು. ರೀಡಿಂಗ್ ಗ್ಲಾಸಸ್ ಬಂತು. ಆ ಏನಂದ್ರೆ ಹತ್ರದಲ್ಲಿ ಮೊಬೈಲ್ ನೋಡೋಕ್ಕಾಗ್ಲಿ, ಲ್ಯಾಪ್ಟಾಪ್ ವರ್ಕ್ ಮಾಡಿ ಜಾಸ್ತಿ ನಾನು ಕಣ್ ಕಳ್ಕೊಂಡಿದ್ದು ಮೊಬೈಲ್ ವರ್ಕ್ ಮಾಡೋಕ್ಕೆ. ನೈಟ್ ಮಲಗುವಾಗ ಒಂದಷ್ಟು ಕಮೆಂಟ್ಗಳಿಗೆ ರಿಪ್ಲೈ ಹಾಕ್ತಾ ಇದ್ದೆ, ಹಾಗೆ ಎಡಿಟಿಂಗ್ ಮಾಡ್ತಾ ಇದ್ದೆ. ಎಲ್ಲರೂ ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು ಅಂತ ಬರೀ ಆ ಲೈಟಲ್ಲೇ ಎಡಿಟಿಂಗ್ ಮಾಡ್ತಾ ಇದ್ದೆ. ನನ್ನ ಕಣ್ಣೇನಾಗಲ್ಲ ಅಂತ ಭಾಳ ಕಾನ್ಫಿಡೆನ್ಸ್ ಇತ್ತು. ಬಟ್ ರೀಡಿಂಗ್ ಗ್ಲಾಸಸ್ ಬಂತು. ನಾನು ವರ್ಕ್ ಮಾಡುವಾಗ ಹಾಕೊಳ್ಳೇಬೇಕಾಗಿರುವಂಥ ಪರಿಸ್ಥಿತಿ. ಹೌದು, ಸೈಟ್ ಬಂದಿದೆ. ಅಂದರೆ ಅದು ಹೆಂಗೆ ಹೇಳಬೇಕು, ರೀಡಿಂಗ್ ಗ್ಲಾಸಸ್ಸೇ ಅಷ್ಟೇ. ನಾನು ವರ್ಕ್ ಮಾಡುವಾಗ ಹತ್ರದ ಏನಾದರೂ ನೋಡಬೇಕು ಅಂದರೆ ನಾನು ಹಾಕೊಳ್ಳೇಬೇಕಾಗಿದೆ. ಈ ಥರ ಯಾರು ತಂದ್ಕೋಬೇಡಿ. ಯಾಕೆ ಅಂತ ಹೇಳ್ತೀನಿ ಅಂದರೆ, ನಾವೇ ಮಾಡಿದ್ದು, ನಾನು ಮಾಡ್ಕೊಂಡಿದ್ದು ತಪ್ಪದು. ಕತ್ಲಲ್ಲಿ ಮೊಬೈಲ್ನ ಜಾಸ್ತಿ ಯೂಸ್ ಮಾಡಬೇಡಿ, ಹಾಗೆ ಸಿಕ್ಕಾಪಟ್ಟೆ ಹತ್ರದಲ್ಲಿ ಇಟ್ಕೊಂಡು ಆಪ್ರೇಟ್ ಮಾಡಬೇಡಿ, ತುಂಬ ಬ್ರೈಟ್ನೆಸ್ ಇಟ್ಕೊಂಡು ಆಪ್ರೇಟ್ ಮಾಡಬೇಡಿ, ಬೆಡ್ ಹತ್ರ ಹೋದ್ಮೇಲೆ ಮೊಬೈಲ್ ಮುಟ್ಲೇಬೇಡಿ. ಸುಮಾರು ಸಲ ಹೇಳಿರ್ತೀನಿ, ಬಟ್ ನಾನು ಕಮೆಂಟ್ಸಿಗೆ ರಿಪ್ಲೈ ಹಾಕಕ್ಕೆ ಒಮ್ಮೊಮ್ಮೆ ಇಡೀ ದಿನ travel ಮಾಡ್ಕೊಂಡು ಬಂದಾಗ ನೈಟ್ ಮಲಗುವಾಗ ಒಂದು ಅರ್ಧ ಗಂಟೆ ಎಲ್ಲರಿಗೂ ರಿಪ್ಲೈ ಹಾಕ್ಬೇಡ ಅಂತ ಮೊಬೈಲ್ ಇಟ್ಕೊಳ್ತೀನಿ. ಈ ಥರ ಹಾಗೆ ಸ್ಪೆಕ್ಟ್ ಬಂತು. ಹಾಗೆ ಸ್ಕಿನ್ ಬಗ್ಗೆ ತುಂಬ ಜನ ಕೇಳ್ತಾನೆ ಇದ್ದೀರಾ, ಏನು ಏನು ಹಚ್ತೀರಾ ಏನು ಹಚ್ತೀರಾ. ನಾನು ಯೂಶಲಿ ಲೋಟಸ್ ಕ್ರೀಮ್ ಅಷ್ಟೇ ಹಚ್ಚೋದು. ಅದಷ್ಟೇ ಅಲ್ಲ, ನಂದು ಬಾಡಿ ಕೂಡ ನನ್ನ ಟೆಕ್ಸ್ಚರ್ ಚೆನ್ನಾಗಿದೆ. ಕಾರಣ ವಾಣಿಯವ್ರದ್ದು ಒಂದು ಬಾಡಿ ಸ್ಕ್ರಬ್ ಅಂದರೆ ಸ್ನಾನ ಮಾಡೋಕ್ಕೆ ಪೌಡ್ರ್ ಏನು ಮಾಡಿದ್ದಾರೆ, ಸೂಪರ್ಬ್ ಆಗಿದೆ. ವಾಣಿಯವ್ರದ್ದು ನಾನು ಯೂಸ್ ಮಾಡಿರೋ ಅಷ್ಟು ಐಟಮ್ಗಳಲ್ಲಿ ನಾನು ಇಷ್ಟಪಟ್ಟು ಬಳಸ್ತಾ ಇರೋದು ಒನ್ ಡ್ರಾಪ್ ಒಂದು ಶೀತಕ್ಕೆ, ಇನ್ನೊಂದು ಹೇರ್ ಆಯಿಲು, ಮೂರನೇದು ಬಾಡಿ ಸ್ಕ್ರಬ್ಬು. ಸ್ನಾನಕ್ಕೆ ಈಗ ನಮ್ಮ ಹೆಚ್ಚು ಕಡಿಮೆ ನಾನಂತೂ ಸೋಪ್ ಬಳಸ್ದೇನೆ ಮೂರ್ ನಾಲ್ಕು ತಿಂಗಳು, ಏನು ಜಾಸ್ತಿ ಆಯ್ತು ಅನ್ಸುತ್ತೆ, ಐದು ತಿಂಗಳು ಮೇಲಾಗಿದೆ ಸೋಪ್ ಬಳಸೇ ಇಲ್ಲ.
ಅದು ಖಾಲಿ ಆಗೋಕ್ ಮುಂಚೆನೆ ಅವಸರ ಮಾಡಿ ಅವಸರ ಮಾಡಿ ತರಿಸ್ಕೊಳ್ತಾ ಇರ್ತೀನಿ, ಅಷ್ಟು ಅಡಿಕ್ಟ್ ಆಗಿದ್ದೀನಿ. ಹಾಗೆ ನನಗೆ ಚಿಕ್ಕ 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 ಚಿಕ್ಕದಾಗಿ ಬಾಡಿ ಮೇಲೆ ಸ್ವಲ್ಪ ಈ ಬಿಸಿಗೆ ಅಲರ್ಜಿಗೆ ಬರುತ್ತಲ್ಲ, ಆ ಥರ ಒಂದು ಪಿಂಪಲ್ಸ್ ಥರ ಅನಿಸ್ತಾ ಇತ್ತು ನನಗೆ. ಬಟ್ ಈಗ ಏನೂ ಇಲ್ಲ, ನಾರ್ಮಲ್ ಸ್ಕಿನ್ ಟೆಕ್ಸ್ಚರ್ ತುಂಬ ಚೆನ್ನಾಗಿದೆ. ಹಾಗೆ ಅದು ರವೆ ರವೆ ಥರ ಇರುತ್ತಲ್ವ, ನಮ್ಗೆ ಸ್ನಾನ ಮಾಡೋಕೆ ತುಂಬ ಖುಷಿ ಕೊಡುತ್ತೆ, ಒಂಥರ ಎಲ್ಲ clean ಆಗ್ಬಿಟ್ವಿ ಅನ್ನೋ ಫೀಲಿಂಗ್ ಬರುತ್ತೆ. ಹಾಗಾಗಿ ವಾಣಿಗೆ thank you so much. Skin ಬಗ್ಗೆ ಹೇಳ್ತಾ ಇರೋದು ನೆನಪಾಯ್ತು ನನಗೆ. ನಾನು ಈಗ ಈ ಕ್ಷಣಕ್ಕೆ ಫೇಸಿಗೆ ಏನನ್ನೂ ಅಪ್ಲೈ ಮಾಡಿಲ್ಲ. ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಚಿ ಪೂಜೆ ಮಾಡಿ ಇಲ್ಲಿ ಬಂದು ಕೂತಿದ್ದೀನಿ ನಾನು. ಏನೂ ಹಚ್ ಹಚ್ಕೊಂಡಿಲ್ಲ ಸ್ಕಿನ್ಗೆ. ಸೊ ಲೋಟಸ್ ಕ್ರೀಮ್ ಬೆಳಗ್ಗೆ ಹೊತ್ತು ಹಚ್ತೀನಿ, ಈಗ ಸಂಜೆ ಶೂಟ್ ಮಾಡ್ತಾ ಇರೋದ್ರಿಂದ ಏನೂ ಹಚ್ಕೊಂಡಿಲ್ಲ ನಾನು, ಅಷ್ಟಂತೂ ಹೇಳ್ಬೋದು. ಬನ್ನಿ, ತುಂಬ ಲೆಂದಿ vlog ಆಗ್ಬಿಡುತ್ತೆ, ಒಂದಷ್ಟು ಪಾಯಿಂಟ್ಸ್ನ ಹೇಳಬೇಕು, ಹೇಳ್ತೀನಿ. ಮೊದಲನೇದಾಗಿ ನಾಳೆ ಇಡೀ ದಿನ ನಮ್ಮ ಮನೇಲಿ ಏನು ಅಡುಗೆ ಮಾಡಬೇಕು ಅಂತ ಪ್ಲಾನಿಂಗ್ ಇರಬೇಕು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು, ಮಧ್ಯಾಹ್ನಕ್ಕೆ ವರ್ಕಿಂಗ್ ವುಮನ್ ಆದರೆ ಬಾಕ್ಸಿಗೆ ಏನು ಹಾಕೊಂಡು ಹೋಗ್ಬೇಕು, ಮಕ್ಳಿಗೆ ಏನು ಕೊಡಬೇಕು, ನೈಟ್ ಏನು ಬಂದಾಗ ಸುಸ್ತಾಗಿರುತ್ತೆ, ಈಸಿಯಾಗಿ ಏನಾಗಬೇಕು, ಇದು ಮೂರು ಪ್ಲಾನಿಂಗ್ ಇರಬೇಕು. ನಿಮಗೆ ಒಂದು ವಾರದ ಟೈಮ್ ಟೇಬಲ್ ಮಾಡ್ಕೊಳಕ್ಕಾದ್ರೆ ತುಂಬ ಒಳ್ಳೇದು. ಆಗಲ್ವಾ, ಅಟ್ಲೀಸ್ಟ್ ನಾಳೆ ಫುಲ್ ಡೇಗೆ ಏನು ಮಾಡಬೇಕು ಅಂತ ಅಷ್ಟನ್ನಾದ್ರೂ ನೀವು ಕೈಗೇನೂ ಸಿಕ್ಕಿಲ್ಲ ಅಂದರೆ ಮೊಬೈಲಲ್ಲೇ ಸೇವ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಮಲ್ಗೋವಾಗ ನೆಮ್ಮದಿಯಾಗಿ ಮಲ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಪ್ಲಾನಿಂಗ್ ಇರುತ್ತೆ. ಹಾಗೆ ನಾಳೆ ಬೆಳಗ್ಗೆ ದೋಸೆ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ, ಆಲೂಗಡ್ಡೆ ಇದೆಯಾ, ಅದಕ್ಕೆ ಪಲ್ಯ ಮಾಡೋಕ್ಕೆ ಚಟ್ನಿ ತೆಂಗಿನಕಾಯಿ ಇದೆಯಾ, ಇದೆಲ್ಲ ಒಂದು ಹೆಣ್ಮಕ್ಳು ತಲೆ ಓಡ್ತಾನೆ ಇರುತ್ತಲ್ವ. ಇಷ್ಟು ನಾವು ಯೋಚನೆ ಮಾಡಿ ಮಲಗಿದ್ರೆ ನೆಮ್ಮದಿಯಾಗಿ ಎದ್ದೇಳ್ಬೋದಲ್ವಾ. ಏನು ಅಯ್ಯೋ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ ಉಪ್ಪಿಟ್ಟು ಮಾಡ್ತೀನಿ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ ಅವಲಕ್ಕಿ ಮಾಡ್ತೀನಿ ಅನ್ನೋದಕ್ಕಿಂತ ಆರೋಗ್ಯಕರವಾದ ಅಡುಗೆನ ಮಾಡ್ಕೊಂಡು ತಿನ್ಬೋದು, ಹೆಲ್ತ್ ಮೇಂಟೈನ್ ಮಾಡ್ಬೋದು, ಕಾನ್ಷಿಯಸ್ ಆಗಿರ್ಬೋದು, ಇಡೀ ದಿನ ಒಳ್ಳೆದನ್ನೇ ಮನೆಯವ್ರಿಗೂ ಮಕ್ಕಳಿಗೂ ನಾವು ಮಾಡಿ ಕೊಡ್ಬೋದು. ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಪ್ಲಾನಿಂಗ್. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಆಲ್ರೆಡಿ ಒಂದು vlog ಮಾಡಿದ್ದೆ, ಅದರಲ್ಲಿ ಅದರಲ್ಲಿ ಟೈಮ್ ಟೇಬಲ್ನ ನಾನು ಯಾವ ರೀತಿ ಮಾಡ್ಕೋತೀನಿ ಅಂತಲೂ ತೋರಿಸಿದ್ದೆ. ಸೊ ಯಾರಾದ್ರೂ ನೋಡಿಲ್ಲ ಅಂದ್ರೆ ನೀವು ನೋಡ್ಕೊ. ಆ ಕೆಲವೊಬ್ರಿಗೆ ಎಷ್ಟು ಆಲಸಿ ಆಗಿರುತ್ತೆ, ಬೇಜಾರಾಗಿರುತ್ತೆ, ಏನೋ ಒಂದು ಸ್ಟ್ರೆಸ್ಸು, ಟಿ ವಿ ಆನ್ ಇರುತ್ತೆ, ಟಿ ವಿ ಆನ್ ಮಾಡ್ಬಿಟ್ಟು ಟಿ ವಿ ಮುಂದೆನೇ ಕೂತಿರ್ತೀವಿ. ಯಾಕೆ ಅಂದ್ರೆ ಪ್ರೋಗ್ರಾಮ್ ಇಂಪಾರ್ಟೆಂಟ್ ಪ್ರೋಗ್ರಾಮ್ ನಡೀತಾ ಇದೆ ಅಲ್ಲಿ ಅಂತ ಅಲ್ಲ, ನಮಗೆ ಏನ್ ಮಾಡ್ಬೇಕು ಮುಂದಕ್ಕೆ ಅಂತ ಗೊತ್ತಿರಲ್ಲ, ಅದಕ್ಕೋಸ್ಕರ ಟಿ ವಿ ನೋಡ್ತಾ ಕೂತಿರ್ತೀವಿ. ಈ ಇದು ಹೆಂಗಿರುತ್ತೆ ಗೊತ್ತಾ, ಟೈಮ್ ಕಿಲ್ಲಿಂಗ್ ಕೆಲಸ. ಅಂದ್ರೆ ನಮ್ಮ ಟೈಮ್ನ ಎಷ್ಟು ಸಾಧ್ಯ ಅಷ್ಟು ತಿಂತಾ ಇರುತ್ತೆ ಈ ಒಂದು ಹ್ಯಾಬಿಟ್. ದಯವಿಟ್ಟು ಟಿ ವಿ ಹಾಕೊಂಡು ಅದ್ರ ಮುಂದೆ ಕುತ್ಕೊಂಡು ಏನ್ ಯೋಚನೆ ಮಾಡದೆ ಸುಮ್ಮನೆ ಕುತ್ಕೊಂಡು ಆಮೇಲೆ ಮಾಡೋಣ, ಇದೊಂಚೂರು ಧಾರಾವಾಹಿ ನೋಡ್ಬಿಟ್ಟು ಮಾಡೋಣ, ಇದೊಂದು ಪ್ರೋಗ್ರಾಮ್ ಮುಗಿಲಿ ಮಾಡೋಣ, ಈ ಥರ ಅನ್ಕೊಂಡಾಗ ಡೆಫಿನೆಟ್ಲಿ ನಿಮ್ಮ ಕೆಲಸ ಆಗಲ್ಲ. ನಂದೇ ಒಂದು ಉದಾಹರಣೆ ಕೊಡ್ತೀನಿ. ನಂಗೆ ತಲೆ ಮಧ್ಯರಾತ್ರಿ ಎರಡು ಗಂಟೆಗೆ ಎಚ್ಚರ ಆಗುತ್ತೆ ಒಂದೊಂದ್ಸಲ. ಒಂದ್ ಒಂದ್ ಒಂದೊಂದ್ಸಲ ಯಾವ ರೀತಿ ಆಗುತ್ತೆ ಅಂದ್ರೆ, ಇವತ್ತು ಎರಡು ಗಂಟೆಗೆ ಎಚ್ಚರ ಆದ್ರೆ ರಾತ್ರಿ ಹೊತ್ತು ನಾಳೆನೂ ಎರಡು ಗಂಟೆಗೆ ಎಚ್ಚರ ಆಗುತ್ತೆ.
ಆಗ ಇಮ್ಮಿಡಿಯೇಟ್ಲಿ ನನಗೆ ತ ಯೋಚನೆ ಮಾಡ್ತಾ ಮಾಡ್ತಾ ಅಯ್ಯೋ ದೊಡ್ಡದು ಕ್ಲಿಪ್ ಬೇಕಿತ್ತು ನನಗೆ ಅಲ್ವಾ. ಆವಾಗ ಅಮೆಝಾನ್ ಓಪನ್ ಮಾಡೋದು, ಓಪನ್ ಮಾಡಿ ಎರಡು ಗಂಟೆಗೆ ಓಪನ್ ಮಾಡಿದ್ರೆ ಆವಾಗ ಕ್ಲಿಪ್ಪನ್ನು ಸರ್ಚ್ ಮಾಡ್ಬೇಕಲ್ವ, ನನಗೆ ಬೇಕಾಗಿರೋದು ಬೇಕು, ಅದರಲ್ಲಿ ಇದು ಹಿಂಗೆ ಇರಬೇಕು, ಅದೇ ಅಷ್ಟರಲ್ಲಿ ಅರ್ಧ ಗಂಟೆ ಹೋಗಿದ್ದು ಗೊತ್ತಾಗಲ್ಲ. ಅದ್ರ ಜೊತೆಗೆ ಇನ್ನೂ ಒಂದೆರಡನ್ನ ನಾವು ಕಾರ್ಟಿಗೆ ಹಾಕಿ ಮಲಗಿರ್ತೀವಿ. ಅಂದರೆ ಇದು ಎಷ್ಟು ಕೆಟ್ಟ ಅಭ್ಯಾಸ. Social media, specially social media. ನನಗೆ ಸೋಷಿಯಲ್ ಮೀಡಿಯಾ ಅಡಿಕ್ಷನ್ ಅಷ್ಟಿಲ್ಲ. ಕೆಲವ್ರಿಗೆ Facebook ಓಪನ್ ಮಾಡ್ಕೊಂಡ್ರೆ ಹಗಲು ಗೊತ್ತಾಗಲ್ಲ, ರಾತ್ರಿ ಗೊತ್ತಾಗಲ್ಲ. Instagram ಬಂದಿದೆ ಇವಾಗ, Instagram ಓಪನ್ ಮಾಡ್ಕೊಂಡ್ರೆ ಸ್ಕ್ರಾಲ್ ಮಾಡ್ತಾನೆ ಇರೋದು. ಇನ್ಯಾರ್ದೋ ಪೋಸ್ಟ್ ನೋಡೋಕ್ಕೆ ನಾವು ನಮ್ಮ ಸಮಯನ ಎಷ್ಟು ಕಳೀತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಗಮನ ಇರಬೇಕು. Social media the most dangerous. ಒಂದು ಒಂದು ಲೆಕ್ಕದಲ್ಲಿ ಟೈಮ್ ಕಿಲ್ಲಿಂಗ್ ಜೊತೆಗೆ ನಮ್ಮ ಮನಸ್ಥಿತಿಯನ್ನ, ಮನೆಯನ್ನ ಹಾಳು ಮಾಡೋದು ಸೋಷಿಯಲ್ ಮೀಡಿಯಾ. ದಯವಿಟ್ಟು ಕಾಶಿಯಸ್ ಆಗಿರಿ. ನೀವಷ್ಟೇ ಅಲ್ಲ, ನಿಮ್ಮ ಮಕ್ಕಳು ಅದರಲ್ಲಿ ಮುಳುಗದೆ ಇರೋ ಹಾಗೆ ಗಮನ ವಹಿಸಿ. ಖಾರದ ಪುಡಿ ಖಾಲಿಯಾಗಿರುತ್ತೆ, ಸಾಂಬಾರ್ ಪುಡಿ ಖಾಲಿಯಾಗಿರುತ್ತೆ, ಆರ್ಡರ್ ಮಾಡಬೇಕು ಅಥವಾ ನೀವು ಮನೇಲಿ ಪ್ರಿಪೇರ್ ಮಾಡಬೇಕು. ಅದಕ್ಕೆ ಮುಂಚೆನೇ ಯೋಚನೆ ಮಾಡ್ಬಿಟ್ಟು ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಅದು ಯಾವುದೂ ಇಲ್ಲ. ಏನಂದ್ರೆ ಡೈರೆಕ್ಟಾಗಿ ಅದು ಖಾಲಿಯಾಗಿದ್ದನ್ನ ಅನ್ಕೊಳ್ಳೋದು, ನಾನು ನೆಕ್ಸ್ಟ್ ವೀಕ್ ಸಾಂಬಾರ್ ಪುಡಿ ಮಾಡ್ಬೇಕಪ್ಪ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ ಅಂತ ನೆನ್ಪಿಟ್ಕೋಬೇಕು ಅಂತ ಅನ್ಕೊಳ್ಳೋದು, ಮುಗೀತು ಅಲ್ಲಿಗೆ. ಮುಂದಿನ ವಾರ ಅಡುಗೆ ಮಾಡುವಾಗ ಅದು ಖಾಲಿ ಆದಾಗ ಅನ್ಸುತ್ತೆ, ಅಯ್ಯೋ ನಾನು ಮಾಡ್ಬೇಕಿತ್ತು, ಮಾಡ್ಲೇ ಇಲ್ಲ ಅಂತ ಆವತ್ತು ನಾವು ಅಯ್ಯೋ ಅನ್ಕೊಳ್ಳೋದು. ಸೊ ಯಾವಾಗಲೂ ಟು do list. ನಾನೊಂದು ಬ್ಲ್ಯಾಕ್ ಬೋರ್ಡ್ನ ಹಚ್ಕೊಂಡಿದ್ದೀನಿ ಅಡುಗೆ ಮನೇಲಿ, ಏನಾದರೂ ಮರ್ತೋದ್ರೆ ಇಮಿಡಿಯೇಟ್ಲಿ ಅಲ್ಲಿ ಹೋಗಿ ಸುಮ್ಮನೆ ಬರ್ ನನಗೆ ಅರ್ಥ ಆಗೋ ರೀತಿಯಲ್ಲಿ ಬರ್ದು ಬರ್ತೀನಿ. ಅಷ್ಟು ಮಾಡಿ ಸಾಕು. ಒಂದು ಪೇಪರ್ ಬರೀರಿ, ಅಥವಾ ಫ್ರಿಜ್ಜಿಗೆ ಏನಾದರೂ ಒಂದು ಮ್ಯಾಗ್ನೆಟ್ ಬೋರ್ಡ್ ಹಾಕಿ, ಏನೋ ಒಂದು ಮಾಡಿ. ಏನು ಏನೋ ಮೊಬೈಲಲ್ಲಿ to do to do list ಇರುತ್ತೆ, ಅಲ್ಲಿ ಮಾಡಿ. ಅಟ್ಲೀಸ್ಟ್ ಸೇವ್ ಮಾಡಿಟ್ರೆ ನಿಮ್ಗೆ ಏನು ಮಾಡ್ಬೇಕು ನೆಕ್ಸ್ಟ್ ಅಂತ ಗೊತ್ತಾಗುತ್ತೆ. ಹಾಗೆ ಮಕ್ಕಳಿಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕಿರುತ್ತೋ, ನೀವು ತೋರಿಸ್ಕೋಬೇಕಿರುತ್ತೋ, ಅಥವಾ ಮಕ್ಳು ಸ್ಕೂಲಲ್ಲಿ ನಿಮ್ಮನ್ನು ಬರಕ್ಕೆ ಹೇಳಿರ್ತಾರೆ, ಮೀಟಿಂಗ್ ಇರುತ್ತೆ, ಟೆಸ್ಟ್ ಪೇಪರ್ಸ್ ನೋಡೋಕೆ ಹೋಗ್ಬೇಕು, ಆಫೀಸಲ್ಲಿ ಏನೋ ಮೀಟಿಂಗ್ ಇರುತ್ತೆ, ಎಲ್ಲದನ್ನೂ ಕೂಡ ಪ್ರೀ ಪ್ಲಾನಿಂಗ್ ಜೊತೆಗೆ ಮೆಮೊರಿ ಇಲ್ಲ ಅಂದರೆ ನೀವು ರಿಮೈಂಡರ್ಸ್ನ ಸೆಟ್ ಮಾಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್. life ಈಸಿ ಆಗೋದು, ಯಾವ ಕೆಲಸನೂ ಮಾಡಲೇ ಇಲ್ಲ, ಮಿಸ್ ಮಾಡಿಬಿಟ್ವಿ ಅಂತ ಅನ್ಕೊಳ್ದೇ ಇರೋ ಹಂಗೆ ಬದುಕಬೇಕು ಅಂದರೆ ಟು do list ಅಥವಾ ಮೆಮೊರಿ ಸೇವ್ ಮಾಡಿಟ್ಕೊಳ್ಳೋದು ತುಂಬಾ ಒಳ್ಳೇದಾಗುತ್ತೆ. ಹಾಗೆ ಮುಂದೂಡೋದು, ಒಂದಷ್ಟು ಲಿಸ್ಟ್ ಇರುತ್ತೆ ನಮ್ಮ ಹತ್ರ ಏನು ಕೆಲಸ ಮಾಡಬೇಕು ಅಂತ. ಕೆಲಸ ಮುಗಿದ್ಮೇಲೆ ಅದಕ್ಕೊಂದು ಟಿಕ್ ಹಾಕಬೇಕು. ಬಟ್ ಏನು ಮಾಡ್ತೀವಿ, ನಾಳೆ ಮಾಡಿದ್ರಾಯ್ತು ಬಿಡು, ನಾಡಿದ್ದು ಮಾಡಿದ್ರಾಯ್ತು ಬಿಡು, ಹಿಂಗೆ ತಳ್ತಾ ತಳ್ತಾ ಅದಕ್ಕೊಂದು ಟೈಮ್ ಅಂತಾನೆ ಬರಲ್ಲ. ಅವತ್ತಿನ್ನೇನೋ ಎಮರ್ಜೆನ್ಸಿ ವರ್ಕ್ ಬರುತ್ತೆ, ಆವಾಗ ಅನ್ಸುತ್ತೆ ಛೇ ನಾನು ಮಾಡ್ಬಿಡ್ಬೇಕಿತ್ತು ಅವತ್ತೇನೆ ಅಂತ. ಈ ಥರ ನಾವು ಪಶ್ಚಾತ್ತಾಪ ಪಡೋದಕ್ಕಿಂತ ಅವತ್ತಿಂದ ಅವತ್ತೇ ಮುಗಿಸ್ಬಿಟ್ರೆ ತುಂಬಾ ಒಳ್ಳೇದು. ಪ್ಲಾನಿಂಗ್ ಇಲ್ಲ, ಇಡೀ ಭೂಕಂಪ ಆಗ್ತಾ ಇದೆ ಮನೇಲಿ ಅನ್ನೋ ರೀತಿಯಲ್ಲಿ ಓಡ್ತಾ ಇರೋದು, ಅದಾಯ್ತು ಅಯ್ಯೋ ಅದ್ ಮಾಡ್ಬೇಕು, ಅಯ್ಯೋ ಇದು ಮಾಡ್ಬೇಕು, ಇನ್ನೂ ಅದಾಗಿಲ್ಲ ಇದಾಗಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಮನೇಲಿರೋರ್ಗೆ ಎಲ್ಲರಿಗೂ ಟೆನ್ಷನ್ ಕೊಡೋದಕ್ಕಿಂತ ಪ್ಲಾನಿಂಗ್ ಇಟ್ಬಿಟ್ರೆ ಕೆಲಸ ಬೇಗ ಆಗುತ್ತೆ. ನೋಡಿ ಎಷ್ಟು ಸಲ ನಾನು ಪ್ಲಾನಿಂಗ್ ಪ್ಲಾನಿಂಗ್ ಅಂತ ವರ್ಡ್ನ ಬಳಸ್ತಾ ಇದ್ದೀನಿ. ಏನಾಗುತ್ತೆ, ನಮ್ಮ ತಲೆಯಲ್ಲಿ ಮೆದುಳೇ ಇಲ್ಲೇನೋ ಅಂತ ಅನ್ಸುತ್ತೆ, ಆ ಥರ ಒಂದೊಂದ್ಸರಿ ಮಾಡ್ತಾ ಇರ್ತೀವಿ. ಬಟ್ ಮುಂಚೆನೆ ಏನ್ ಮಾಡ್ಬೇಕು ಅಂತೆಲ್ಲ ಪ್ಲಾನಿಂಗ್ ಇದ್ರೆ ಈ ತೊಂದರೆ. ಹಾ, ಈ ಗಾಯತ್ರಿ ಮೇಡಮ್ ಹೇಳಿದ್ದಾರೆ ನಾವು ಪ್ಲಾನಿಂಗ್ ಮಾಡ್ಕೋಬೇಕು ಅಂತ. ನಾಳೆ ಒಂದೇ ದಿನಕ್ಕೆ ಒಂದು ವಾರ ಮಾಡುವಷ್ಟು ಕೆಲಸನ ಟು do list ಮಾಡ್ಕೊಂಡ್ಬಿಟ್ರೆ ಸ್ಟ್ರೆಸ್ ಜಾಸ್ತಿಯಾಗಿ ನನಗೆ ಈ ತರ ಒಂದು ಲೈಫೇ ಬೇಡಪ್ಪ, ನಾನು ಮೊದಲೇ ಆರಾಮಾಗಿದೆ, ಸೋಮಾರಿಯಾಗಿದ್ರೂ ಪರವಾಗಿಲ್ಲ, ಯಾವಾಗೋ ಒಂದು ಕೆಲಸ ಮಾಡ್ಕೊಳ್ತಾ ಇದ್ದೆ ಅಂತ ಅನ್ಸುತ್ತೆ. ಅದಕ್ಕೆ ಎಲ್ಲದನ್ನು ಒಂದೇ ದಿನಕ್ಕೆ ಮಾಡ್ತೀನಿ ಅನ್ನೋದನ್ನ ಅನ್ಕೋಬೇಡಿ, ಪ್ಲಾನ್ ಮಾಡ್ಕೊಳ್ಳಿ. ಒಂದು ದಿನಕ್ಕೆ ಒಂದು ಕ್ಲೀನಿಂಗು ಅಥವಾ ಒಂದು ಕೆಲಸನೋ ಅಥವಾ ಒಂದು ಬೇರೆ ಏನೋ ಟಾಸ್ಕ್ ಕಂಪ್ಲೀಟ್ ಮಾಡ್ಬೇಕು ಅನ್ನೋದನ್ನ ಬರ್ದಿಟ್ಟು ಒಂದು ಸೀರಿಯಲ್ ಹಾಕೊಂಡಿರ್ತೀವಿ. ನಾನೇ ಎಕ್ಸಾಂಪಲ್, ಸೀರಿಯಲ್ ಒಂದು ಸೀರೀಸ್ ನೋಡ್ತಾ ಇರ್ತೀನಿ. ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿಲಿ ಆಗೋ ಕೆಲಸನ ಬಿಟ್ಬಿಟ್ಟು ಅದ್ರ ಮುಂದೆ ನಿಂತಿರೋದು. ಹಿಂಗೆ ಹತ್ತು ನಿಮಿಷ ಆದ್ರೂ ಪರವಾಗಿಲ್ಲ, ಅದು ಗೊತ್ತೇ ಆಗಿರಲ್ಲ. ಮಾತಾಡ್ತಾ ಇದ್ ನಾನು ಯಾರೋ ಮಾತಾಡ್ಸಿದ್ರು ಗೊತ್ತಾಗಿರಲ್ಲ, ಅದು ಮುಗೀತು. ಅದು ಬೆಳಗ್ಗೆ ಏಳು ಗಂಟೆಗೆ ಆಗೋ ಕೆಲಸ ಎಂಟಕ್ಕಾಗಿರುತ್ತೆ. ಕಾರಣ ನಂದು ಹತ್ತು ಹದಿನೈದು ನಿಮಿಷ ನಾನು ಅಲ್ಲಿ ವೇಸ್ಟ್ ಮಾಡಿರ್ತೀನಿ. ಅದರಿಂದ ನಾನು ಹೊರಗಡೆ ಬಂದು ಆಚೆ ಬಂದು ಏನು ಮಾಡಬೇಕು ಅಂತ ಯೋಚನೆ ಮಾಡಕ್ಕೆ ಮತ್ತೊಂದು ಹತ್ತು ನಿಮಿಷ ಹೋಗುತ್ತೆ. So avoid distraction. ನಿಮ್ಮನ್ನ ಏನು ಡಿಸ್ಟ್ರಾಕ್ಟ್ ಮಾಡ್ತಾ ಇದೆ, ನಿಮ್ಮನ್ನ ಏನು ಚಂಚಲಗೊಳಿಸ್ತಾ ಇದೆ, ಆ ಕೆಲಸನ ಅವಾಯ್ಡ್ ಮಾಡಿ ನೀವು ಮಾಡಬೇಕಾಗಿರೋ ಕೆಲಸದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಹಾಗೆ ಕೆಲಸನ ಪ್ಲಾನ್ ಮಾಡುವಾಗ, ಆರ್ಗನೈಸ್ ಮಾಡ್ಕೊಳ್ಳುವಾಗ ಹೇಗಿರ್ಬೇಕು ಅಂದ್ರೆ, ಆ ಪಾತ್ರೆ ತೊಳೆದ್ಬಿಟ್ಟು ನಾನು ಕುಕ್ಕರ್ ಇಟ್ಟು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡಬೇಕು. ಸೊ ಪಾತ್ರೆ ತೊಳೆಯಕ್ಕೆ ಇಷ್ಟು ಟೈಮ್ ಬೇಕು, ಇಷ್ಟು ಟೈಮ್ ಬೇಕು, ಇದು ನಿಮ್ಮ ತಲೆಯಲ್ಲಿ ಇರ್ಬೇಕದು. ಸುಮ್ಮನೆ ಅರ್ಧ ಗಂಟೆ ಟೈಮಲ್ಲಿ ಇದಿಷ್ಟು ಮಾಡ್ತೀನಿ ಅಂತ ಅನ್ಕೊಂಡು ನೆಮ್ಮದಿಯಾಗಿ ಮಲಗ್ಬಿಟ್ರೆ ಬೆಳಗ್ಗೆ ಆಗೋದಿಲ್ಲ. ಯಾವ ಕೆಲಸಕ್ಕೆ ಎಷ್ಟು ಟೈಮ್ ಬೇಕು ಅನ್ನೋದು ನಿಮಗೆ ಮುಂಚೆನೇ ಗೊತ್ತಿರಬೇಕು. ಏಳೋಕ್ಕಿಂತ ಅರ್ಧ ಗಂಟೆ ಮುಂಚೆ ಎದ್ದೇಳ್ಬೇಕಾಗತ್ತೆ ಅವಾಗ. ಸೊ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಮುಖ್ಯ. ಹಾಗೆ ವಾಟ್ಸಪ್ ಮೆಸೇಜಸ್ಸು ಅಥವಾ Instagram ಮೆಸೇಜಸ್ಸು, Facebook messages, ಒಟ್ಟು ಟೋಟಲಿ ಮೆಸೇಜಸ್ ಅಷ್ಟು ಇಂಪಾರ್ಟೆಂಟ್ ಅನ್ಸಲ್ಲ. ಆದರೆ ಮೇಲ್ಸ್ ಬಂದಿರುತ್ತೆ, ಎಷ್ಟೋ ಸಲ ಕಂಪನಿಯಿಂದ ಬಂದಿರುತ್ತೆ, ಎಷ್ಟೋ ಸಲ ನಮಗೆ ಈ ತುಂಬ ಇಂಪಾರ್ಟೆಂಟ್ ಪೀಪಲಿಂದ ಮೇಲ್ಸ್ ಬಂದಿರುತ್ತೆ, ವರ್ಕ್ ರಿಲೇಟೆಡ್ ಮೇಲ್ಸ್ ಬಂದಿರುತ್ತೆ. ಇಮೇಲ್ಸ್, ಇದನ್ನ ಇಮೇಲ್ ಯೂಸ್ ಮಾಡೋರ್ಗೆ ಅಥವಾ Gmail ಯೂಸ್ ಮಾಡೋರ್ಗೆ ಅಥವಾ ಇಮೇಲ್ ಆಪ್ರೇಟ್ ಮಾಡೋರ್ಗೆ ನಾನು ಹೇಳ್ತಾ ಇದ್ದೀನಿ, ಮೇಲ್ಸ್ ನೋಡುವಾಗ ಎರಡೆರಡು ಸಲ ಕ್ರಾಸ್ ಚೆಕ್ ಮಾಡಿ, ಒಂದ್ಸಲ ಅಲ್ಲ ಎರಡು ಸಲ ಓದಿ ಅದನ್ನ. Because very important ಥಿಂಗ್ನ ಕೆಲವೊಂದ್ಸಲ ಮಿಸ್ ಮಾಡಿರ್ತೀವಿ, ಏನೋ ಲಿಂಕ್ ಕೊಟ್ಟಿರ್ತಾರೆ, ಅದನ್ನ ಕ್ಲಿಕ್ ಮಾಡಬಾರ್ದು. ಬಟ್ ಏನಾಗ್ತೀವಿ, ಅವಸರದಲ್ಲಿ ಗ್ಲಾನ್ಸ್ ಮಾಡುವಾಗ ಅದನ್ನ ಕ್ಲಿಕ್ ಮಾಡ್ಬಿಡ್ತೀವಿ. ಎಷ್ಟೋ ಸಲ ಅಕೌಂಟಿಂದ ನಮ್ಮ ಇನ್ಫಾರ್ಮೇಶನ್ ಕೂಡ ಹೋಗ್ಬಿಟ್ಟಿರುತ್ತೆ. ದಯವಿಟ್ಟು ಮೇಲ್ಸ್ ಚೆಕ್ ಮಾಡುವಾಗ ಎರಡೆರಡು ಸಲ ಮಾಡಿ. ಹಾಗೆ ರಿಲೇಶನ್ಶಿಪ್ ಆರ್ ಫ್ರೆಂಡ್ಶಿಪ್, ನಿಮಗೆ ಅದರಿಂದ ಯಾವ ಉಪಯೋಗನೂ ಇಲ್ಲ, ಓನ್ಲಿ ಟೈಮ್ ವೇಸ್ಟ್ ಅಂತ ಅನ್ಸೋಂಥ ಎಷ್ಟೋ ಸಂಬಂಧಗಳು ಅಥವಾ ಫ್ರೆಂಡ್ಶಿಪ್ಗಳು ನಿಮ್ಮ ಲೈಫಲ್ಲಿ ಇರುತ್ತೆ. ಯಾರನ್ನೋ ಖುಷಿ ಪಡ್ಸೋಕ್ಕೋಸ್ಕರ ಅವರಿಗೋಸ್ಕರ ನಿಮ್ಮ ಸಮಯನ ವೇಸ್ಟ್ ಮಾಡಬೇಡಿ. ನಿಮಗೇನಾದ್ರೂ ಅಲ್ಲಿ ಉಪಯೋಗ ಇದೆ, ನಿಮಗ್ ಅಂದ್ರೆ ಸ್ವಾರ್ಥದ ಬಗ್ಗೆ ಹೇಳ್ತಾ ಇಲ್ಲ ನಾನು, ಉಪಯೋಗ ಅಂದ್ರೆ ಆ ಒಂದು ವ್ಯಕ್ತಿ ಹತ್ರ ಮಾತಾಡ್ತಾ ಇದ್ರೆ ಅಟ್ಲೀಸ್ಟ್ ನಮಗೊಂದು ಜ್ಞಾನನಾದ್ರೂ ಬರ್ಬೇಕು. ಯಾವಾಗ್ಲೂ ಅಷ್ಟೇ, ತುಂಬಾ ಜ್ಞಾನಿಗಳ ಮಾತಾಡುವಾಗ ನಾವು ಕೇಳ್ಕೋಬೇಕಷ್ಟೆ, ನಾವು ಮಾತಾಡಬಾರ್ದು ಅಂತ ಹೇಳ್ತಾರೆ. ಸೊ ಅದೇ ತರ ನಾವು ನಮ್ಮ ಟೈಮ್ನ ವ್ಯಯ ಮಾಡ್ತಾ ಇದ್ದೀವಿ ಅಂದ್ರೆ ಆ ವ್ಯಕ್ತಿ ಅದಕ್ಕೆ ಲಾಯಕ್ಕಿರ್ಬೇಕು. ಆ ವ್ಯಕ್ತಿಗೆ ನಮ್ಮ ಫ್ರೆಂಡ್ಶಿಪ್ನ ಉಳಿಸ್ಕೊಳ್ಳೋದು ಅಥವಾ ಆ ಫ್ರೆಂಡ್ಶಿಪ್ ಅಂತ ನಾವು ಒಂದು ಪದ ಕೊಡ್ತೀವಿ ಅಂದ್ರೆ ತುಂಬಾ ದೊಡ್ಡ ಪದ ಅದು, ಅದನ್ನ ಉಳಿಸ್ಕೊಳ್ಳೋ ಅಂತ ಯೋಗ್ಯತೆ ಆ ವ್ಯಕ್ತಿಗಿರ್ಬೇಕು. ಅಂಥವ್ರಿಗೆ ಸಮಯ ವ್ಯಯ ಮಾಡಿ, ಇಲ್ಲಾಂದ್ರೆ ವೇಸ್ಟ್ ಆಗಿ ಟೈಮ್ ಪಾಸ್ ಮಾಡೋ, ಚಿಟ್ ಚಾಟ್ ಮಾಡೋ ಅಂತ ಫ್ರೆಂಡ್ಸಿಗೆ ನಿಮ್ಮ ಟೈಮ್ನ ವೇಸ್ಟ್ ಮಾಡಿದ್ರೆ ಅದರಂತ ಮೂರ್ಖತನ ಇನ್ನೊಂದಿಲ್ಲ. ಕಳೆದೋದ ಸಮಯ ಮತ್ತೆ. ಹಾ ನಾಳೆ ಬೆಳಗ್ಗೆ ನಾನು ಎದ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿ, ಸ್ನಾನ ಮಾಡಿ, ಪೂಜೆ ಮುಗಿಸ್ಬಿಟ್ಟು ಮಕ್ಳು ಸ್ಕೂಲ್ಗೆ ಹೋಗಿ ಮಕ್ಳನ್ನ ಬಿಟ್ಟು ಆನಂತರ ನಾನು ಮಾರ್ಕೆಟ್ ಹೋಗಿ ತರಕಾರಿ ತಂದು ರೇಷನ್ ತರ್ತೀನಿ, ಮನೇಲೆಲ್ಲ ನಾಳೆ ಫ್ರಿಜ್ ಆರ್ಗನೈಸ್ ಮಾಡ್ಬಿಡ್ತೀನಿ. ಎಷ್ಟು ಕೆಲಸ, ಮಲ್ಟಿ ಟಾಸ್ಕಿಂಗ್ ಒಂದೊಂದ್ಸಲ ಹೇಗಾಗುತ್ತೆ ಅಂದ್ರೆ ಎಡಗೈಯಲ್ಲಿ ಒಂದು ಕೆಲಸ ಬಲಗೈ ಒಂದು ಕೆಲಸ ಮಾಡಕ್ ಹೋಗಿ ಅದು ಅರ್ಧ ಇದು ಅರ್ಧ. ಸೊ ಬೇರೆ ಕೆಲಸದ ಬಗ್ಗೆನೂ ಹೇಳ್ತಾ ಇದ್ದೀನಿ, ಯಾವುದು ಕಂಪ್ಲೀಟ್ ಆಗಲ್ಲ. ಪ್ಲಾನ್ ಮಾಡಿ ಒಂದು ಟೈಮಿಗೆ ಒಂದೇ ಕೆಲಸನ ಕಂಪ್ಲೀಟ್ ಆಗಿ ಮಾಡಿ, ಅದನ್ನ ಇನ್ನೊಮ್ಮೆ ಮಾಡೋ ತರ ಇಟ್ಕೋಬಾರ್ದು. ಕಂಪ್ಲೀಟ್ ಆಗಿ ಒಂದ್ ಕೆಲಸನ ಮುಗಿಸ್ಬಿಟ್ಟು ಇನ್ನೊಂದ್ ಕೆಲಸಕ್ಕೆ ಕೈ ಹಾಕಿ. ಕೆಲವೊಂದು ಕೆಲಸಗಳಿಗೆ ಅರ್ಥನೇ ಇರಲ್ಲ, ಏನಕ್ಕೆ ಆ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಿರಲ್ಲ. ಆ ಥರ ವೇಸ್ಟ್ ಆಗಿ ಏನೋ ಮಾಡಕ್ ಹೋಗ್ಬೇಡಿ. ಫಸ್ಟ್ ಅದು ಅದರಿಂದ ಏನು ಉಪಯೋಗ, ಅಥವಾ ನಾನು ಈ ಕೆಲಸ ಯಾಕೆ ಮಾಡಬೇಕು, ಏನಕ್ಕೆ ನಾನು ಹೋಗ್ತಾ ಇದ್ದೀನಿ, ಅಥವಾ ಎಲ್ಲೋ ಒಂದು ಕಿಟಿ ಪಾರ್ಟಿಗೆ ಹೋದ್ರು ಯಾಕೆ ಹೋಗ್ತಾ ಇದ್ದೀನಿ ನಾನು, ಇದರಿಂದ ಏನೋ ಉಪಯೋಗಗಳು ಅಂತ ತಿಳ್ಕೊಂಡು ನಿಮ್ಮ ಟೈಮ್ನ ಇನ್ನೊಬ್ರಿಗೆ ಸ್ಪೆಂಡ್ ಮಾಡಿ. ಹಾಗೆ ಮನೆಯಲ್ಲಿ ಎಲ್ಲೇ ನೋಡಿದ್ರು ಅಲ್ಲಿ ಸಾಮಾನುಗಳು, ಎಲ್ಲಿ ನೋಡಿದ್ರು ದುಡ್ಡಿದೆ, ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡ್ತೀವಿ ಅಂತ ಹೇಳಿ ತಂದು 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 ತುಂಬಿಸ್ಕೊಂಡ್ರೆ ಆ ಮನೇಲಿ ಯಾವತ್ತಿಗೂ ಕೆಲಸ ಮುಗಿ. ಎಷ್ಟು ಕ್ಲಟರ್ ಇರುತ್ತೋ ಅಷ್ಟು ಕೆಲಸ ಜಾಸ್ತಿ ಆಗತ್ತೆ ಹೊರತು ಕೆಲಸ ಈಸಿ ಆಗಲ್ಲ. ಆದಷ್ಟು ಕೆಲಸ ಕಮ್ಮಿ ಆಗ್ಬೇಕು ಅಂದ್ರೆ ಕ್ಲಟರ್ನ ಕಡಿಮೆ ಮಾಡಿ. ಒಂದು ಕೆಲಸ ನಾನು ನೆಟ್ಟಗ್ ಮಾಡ್ಲಿಲ್ಲ, ಕಂಪ್ಲೀಟ್ ಮಾಡ್ಲಿಲ್ಲ ಅಂತಂದ್ರೆ ಮತ್ತೆ ಮತ್ತೆ ಆ ಕೆಲಸ ಮಾಡಕ್ ಹೋಗ್ಬೇಕು. ಆ ಕೆಲಸ ಮಾಡಕ್ ಏನಾಗತ್ತೆ, ಬೇರೆ ಕೆಲಸನ ಅರ್ಧ ಬಿಟ್ಬಿಟ್ಟು ಮತ್ತೆ ಆ ಕೆಲಸ ಮಾಡಕ್ ಹೋಗ್ತಿರ್ತೀವಿ. ಈ ತರ ಡಿಸ್ಟ್ರಾಕ್ಷನ್ಸ್ನ ಕಡಿಮೆ ಮಾಡ್ಕೊಂಡು ಹಿಡ್ಕೊಂಡು ಕೆಲಸನ ಕಂಪ್ಲೀಟ್ ಮಾಡಿ. ಹಾಗೆ ತಿಂಗಳಿಗೊಮ್ಮೆ ಗ್ರಾಸರಿ ತರೋರು ಇರ್ತೀರಾ, ವಾರಕ್ಕೊಮ್ಮೆ ತರೋರು ಇರ್ತೀರಾ, ಪ್ರತಿದಿನ ಮನೆಗೆ ಬರುವಾಗ ತರಕಾರಿ ಹಣ್ಣು ತರೋರು ಇರ್ತೀರಾ. ಆ ಇದೆಲ್ಲದನ್ನು ಒಂದು ಪ್ಲಾನಿಂಗ್ ಇರ್ಲಿ. ಈ ಏನು ಮನೇಲಿ ಏನು ಮುಗ್ದೋಗ್ತಾ ಇದೆ, ತೊಗರಿ ಬೇಳೆ ಬೇಕಾ, ರವೆ ಬೇಕಾ, ಅವಲಕ್ಕಿ ಬೇಕಾ, ಏನು ಮುಗೀತಾ ಇದೆ, ಯಾವ್ದನ್ನ ಆರ್ಡರ್ ಪ್ಲೇಸ್ ಮಾಡ್ಬೇಕು. ನಾನಂತೂ ನನ್ನ ಸಬ್ಸ್ಕ್ರೈಬರ್ಸ್ಗೆ life ಈಸಿ ಮಾಡಿದ್ದೀನಿ. Because ಖಾರದ ಪುಡಿ, ಸಾಂಬಾರ್ ಪುಡಿ, ಚಟ್ನಿ ಪುಡಿ, ಉಪ್ಪಿನಕಾಯಿಗಳಾಗ್ಲಿ, ಹಾಗೆ ಮನೆಗೆ ಬೇಕಾಗಿರೋ ಎಲ್ಲ ಗ್ರಾಸರೀಸು ನಿಮಗೆ ಮನೆ ಬಾಗ್ಲಿಗೆ ಬರೋ ಥರ ಎಷ್ಟೋ ಜನ ನಾನು ಪ್ರಮೋಟ್ ಮಾಡಿದ್ದೀನಿ. ಅದರಲ್ಲೂ ಆರೋಗ್ಯಕರವಾಗಿರುವಂಥ ವಸ್ತುಗಳು. ಇದರಲ್ಲಿ ನಾನು ಡಯಟ್ ಮಾಡ್ತಾ ಇರ್ತೀನಿ, ನನ್ನ diet in the sense healthy food ತಗೊಳ್ತಾ ಇರೋಕ್ಕೆ ನನಗೆ ಮೋಸ್ಟ್ ಹೆಲ್ಪ್ಫುಲ್ ಆಗಿರೋದು ನಮ್ಮ ಪೂರ್ಣಿಮಾ ಅವರ ಸಿರಿಪೂರ್ಣ ಮಾಲ್ಟ್. ನಿಜವಾಗ್ಲೂ ನನ್ಗೆ ಎಷ್ಟು ಒಂಥರ ಹೇಳ್ತಾರ, ಆರೋಗ್ಯ ನನ್ನ ನನ್ನ ಕೈಯಲ್ಲೇ ಇದೇನೋ ಅನ್ನೋಷ್ಟು ಖುಷಿ ಆಗುತ್ತೆ. ಯಾಕೆ because ಹಸುವಾಗಿದೆ, ಸಡನ್ನಾಗಿ ಏನೋ ತಿನ್ಬೇಕು ಅನ್ಸಾಗ ಒಂದು ಲೋಟ ಮಾಲ್ಟ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಸಾಕು, ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆ ಫೀಲಿಂಗ್ ಆಗಿರುತ್ತೆ, ನಮ್ಗೆ ಇನ್ನೇನೋ ಬೇಕು ಅಂತ ಅನ್ಸಲ್ಲ. ಅಷ್ಟು ಹೈಜಿನಿಕ್ ಆಗಿ ಮಾಡೋ ವ್ಯಕ್ತಿ ನಾನು ನೋಡೇ ಇಲ್ಲ ನಿಜವಾಗ್ಲು. ನಾವು ಬಿಡು ಯಾರಿಗೂ ಕಾಣಿಸಲ್ಲ, ನಾವು ಹೇಗೋ ಒಂದು ಮಾಡ್ಕೊಡ್ಬೋದು ಅನ್ನೋ ಎಷ್ಟೋ ದುಡ್ಡು, ಮೀನ್ಸ್ ದುಡ್ಡಿಗೆ ಪ್ರಾಮುಖ್ಯತೆ ಕೊಟ್ಟು ಮಾಡೋಂಥ ಎಷ್ಟೋ ಜನ ಇರ್ತಾರೆ. ಬಟ್ ಪೂರ್ಣಿಮಾ ಅವರು ಹೇಳ್ತಾರೆ, ಮ್ಯಾಮ್ ಇಲ್ಲ ಮ್ಯಾಮ್ ಅಷ್ಟೊಂದು ನನಗೆ ಆರ್ಡರ್ ಕೊಡೋಕ್ಕಾಗಲ್ಲ ಈಗ, ಯಾಕಂದರೆ ಕ್ಲೀನಾಗಿ ಒಣಗಿಸಿಲ್ಲ, ಆಮೇಲೆ ನಾನು ಕೆಲ್ಸದವ್ರ ಮೇಲೆ ಬಿಡೋಕ್ಕಾಗಲ್ಲ, ನನ್ನ ಮನೇಲಿ ಕೆಲಸ ಇದೆ, ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ನಾನೇ ಮಾಡಬೇಕು, ಹಾಗಾಗಿ ಈಗ ಬೇಡ ಅಂದರೆ ಅವರು ಹಾನೆಸ್ಟಾಗಿ ಹೇಳೇ ಬಿಡ್ತಾರೆ, ನಾನು ಮುಟ್ಟೆ ಮಾಡಬೇಕು, ಕೆಲಸದವ್ರ ಮೇಲೆ ಯಾವತ್ತೂ ಬಿಡಲ್ಲ ಮ್ಯಾಮ್, ಆಗಲ್ಲ ಅಂತ. ಸೊ ಅದು ಖುಷಿ ಕೊಡುತ್ತೆ. ಫಸ್ಟ್ ದಿನ ನಾವೇನು ಮಾಲ್ಟ್ ಕುಡ್ದಿದ್ವಿ ಇವತ್ತಿನವರೆಗೂ ಅದೇ ಟೇಸ್ಟ್ ಇದೆ, ಅದು ನಿಜವಾಗ್ಲೂ ಅಪ್ರಿಷಿಯೇಬಲ್, ತುಂಬ ಖುಷಿ ಆಗುತ್ತೆ. ಸೊ ಗ್ರಾಸರಿ ಬಗ್ಗೆ ಗಮನ ಇರಲಿ. ದಿನ ದಿನಸಿ ತರಿಸೋದು ಅಥವಾ ಬೆಳಗ್ಗೆ ತಿಂಡಿ ಮಾಡಕ್ ನಿಂತಾಗ ಮನೆಯಲ್ಲಿರೋ ನಿಮ್ಮ ಯಜಮಾನ್ರಿಗೋ ಅಥವಾ ಮಕ್ಕಳಿಗೋ ಬೇಗ ಹೋಗಿ ಅದ್ ತನ್ನಿ, ಬೇಗ ಮೆಣಸಿನ್ಕಾಯಿ ತನ್ನಿ, ಬೇಗ ಹೋಗಿ ರವೆ ತನ್ನಿ ಅಂತ ಹೇಳೋದಕ್ಕಿಂತ ಆದಷ್ಟು ಆನ್ಲೈನ್ ಶಾಪಿಂಗ್ ಮಾಡ್ತಿರೋ ಅಥವಾ ಹೋಗಿ ರೇಷನ್ ತಗೊಂಡ್ಬರ್ತಿರೋ ವಾರಕ್ಕೊಂದಿನ ಬಿಡು ಮಾಡ್ಕೊಂಡು ಹೋಗಿ ತಂದಿಟ್ಕೊಳ್ಳೋದು ತುಂಬಾನೇ ಒಳ್ಳೆ. ಹಾಗೆ ಮನೆ ತುಂಬಾ ಎಲ್ಲಿ ಬೇಕೋ ಎಲ್ಲ ಸಾಮಾನು ಇದ್ದಾಗ ನಿಮಗೆ ಬೇಕಾಗಿರೋ ಸಾಮಾನು ಸಿಗೋದಿಲ್ಲ. ಹೆಚ್ಚು ಕಡಿಮೆ ಎಲ್ಲಿಗಾದ್ರೂ ಹೊರಟಾಗ ವಾಚ್ ಸಿಗಲ್ಲ, ವಾಚ್ ಸಿಕ್ಕರೆ ಪರ್ಸ್ ಸಿಗಲ್ಲ, ಪರ್ಸ್ ಸಿಕ್ಕರೆ ಮೊಬೈಲ್ ಫೋನೇ ಸಿಗಲ್ಲ. ಇದು ಕ್ಲಟರ್ ಜಾಸ್ತಿ ಆದಷ್ಟು ಕನ್ಫ್ಯೂಷನ್ ಜಾಸ್ತಿ, ಕನ್ಫ್ಯೂಷನ್ ಜಾಸ್ತಿ ಆದ್ರೆ ವಸ್ತುಗಳು ಕಳೆದೋಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಈ ಹೊರಟಾಗ ಐದು ನಿಮಿಷಕ್ಕೆ ನಾವು ಹೋಗಿ ಬರ್ಬೇಕು ಅಂದಕ್ಕೆ ಹತ್ತು ನಿಮಿಷ ಮನೇಲೇ ಕಳೆದೋಗ್ತೀವಿ. So organised life is very important. ಜೀವನದಲ್ಲಿ ಏನು ಮುಂದೆ ಅನ್ನೋ ಒಂದು ಗೋಲ್ ಇಲ್ಲ, ನಮ್ಮ ಮಕ್ಕಳನ್ನ ಏನ್ ಮಾಡ್ಬೇಕು ಅಥವಾ ನಾವು ಯಾವ ರೀತಿ ಮುಂದಿನ ಲೈಫ್ನ ಪ್ಲಾನ್ ಮಾಡ್ಕೋಬೇಕು, ಮನೆ ಕಟ್ಸ್ಬೇಕಾ ಅಥವಾ ಏನೋ ಒಂದು ವಸ್ತು ತಗೋಬೇಕಾ, ಬೇಡ ಸಿಂಪಲ್ ಆಗಿ ಒಂದು ಜಗ್ ತಗೋಬೇಕು, ಕಾಪರ್ ಜಗ್ ಅಂತಾನೆ ಅನ್ಕೊಳ್ಳಿ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಅದಕ್ಕೂ ಒಂದು ಪ್ಲಾನಿಂಗ್ ಬೇಕು. ಪ್ಲಾನಿಂಗ್ ಇಲ್ಲ, ಆರ್ಗನೈಸೇಷನ್ ಇಲ್ಲ ಅಂತಂದ್ರೆ life ನಿಜವಾಗ್ಲೂ ಎಷ್ಟು ನೀವು ಪಶ್ಚಾತ್ತಾಪ ಪಡ್ತೀರಾ ಮುಂದೆ ಒಂದಿನ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಮಕ್ಕಳೇ ಬಹುಶಃ ನಿಮ್ಗೆ ಬುದ್ಧಿ ಹೇಳೋ ಒಂದು ಸ್ಥಿತಿ ತಂದ್ಕೋತೀರಾ. ಆದಷ್ಟು ಮಕ್ಕಳಿಗೆ ಒಳ್ಳೆ ಎಕ್ಸಾಂಪಲ್ ಸೆಟ್ ಮಾಡಿ. ಇವತ್ತು ನಾನು ಹೇಳಿರೋ ಇಷ್ಟು ಪಾಯಿಂಟ್ಸ್ ನಿಮ್ಮೆಲ್ರಿಗೂ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ಹೆಲ್ಪ್ಫುಲ್ ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you so much. Organised ಆಗಿರಿ, ಖುಷಿಯಾಗಿ ಲೈಫ್ನ ಲೀಡ್ ಮಾಡಿ. ಇದು ನನ್ನ ಎಲ್ಲ ಗೆಳತಿಯರಿಗೋಸ್ಕರ. Good luck.